ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿರ ಅಂದ್ಕೊಂಡು ನಾನು ಸಹ ಚೆನ್ನಾಗಿದ್ದೀನಿ. ಇವತ್ತು ಡೇ ನಂಬರ್ 59, ಅಂದರೆ BIGGBoss season 11 59ನೇ ದಿನ ಏನೇನಾಯಿತು ಅದ್ರ ಬಗ್ಗೆ ತಿಳಿಸ್ಕೊಡ ಅಂದ್ಬಿಟ್ಟು, ಏನೇನು ಟಾಸ್ಕ್ ಬಂತು, ಏನೇನು ಡಿಸ್ಕಷನ್ ಮಾಡಿದ್ರು ಅಂದ್ಬಿಟ್ಟು ಮೈ ಮೈನ್ ಪಾಯಿಂಟ್ಸ್ ತಿಳಿಸ್ಕೊಡ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ಲರೂ ಏನಿಲ್ಲ ಅಂದರೆ ಇದೇ ಥರ ಸಪೋರ್ಟ್ ಮಾಡ್ತೀರಿ, ಹೆಚ್ಚಿನ ವೀಡಿಯೋನ ಮಾಡೋದಕ್ಕೆ ನಮಗೂ ಇಂಟ್ರೆಸ್ಟ್ ಬರಂದರೆ ಇನ್ನೂ ಚೆನ್ನಾಗಿ ಚೆನ್ನಾಗಿ ಮಾಡ್ಬೋದು ಅಂತಂತ ನಾವು ಮಾಡೋಕ್ಕೆ ಪ್ರಯತ್ನ ಮಾಡ್ತೀರಿ. ಬಟ್ ಏನಂದರೆ ಅದಕ್ಕೆ ನೀವು ಮಾಡಬೇಕಾದ್ರೆ ಏನಂದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. Let's start the video. Number 1 point, first point ಏನಾಯಿತು ಏನಂದರೆ, ಮಂಜು ಅವ್ರು ಬಂದ್ಬಿಟ್ಟು ಗೌತಮಿ ಅವ್ರ ಹತ್ರ ಕುತ್ಕೊಂಡಿದ್ದಾಗ ಡಿಸ್ಕಷನ್ ಮಾಡ್ತಾರೆ. ಏನಂತಂದರೆ, ಅಂದರೆ ಮೋಕ್ಷಿತ್ ಅವ್ರೇನ ನಾಟಕ ಮಾಡಿಬಿಟ್ಟು ಕಣ್ಣೀರಿಟ್ರಾ, ಇಲ್ಲ ಅವ್ರೇನ ಈ ವಾರ ಸೇಫ್ ಹಾಕೋದಕ್ಕೋಸ್ಕರ ನಾಟಕ ಮಾಡಿದ್ರ ಅಂತ ಅನಿಸ್ತಾ ಇದೆ ಅಂದ್ಬಿಟ್ಟು ಇನ್ನು ಡಿಸ್ಕಷನ್ ಮಾಡ್ತಾರೆ ಗೌತಮಿ ಅವ್ರ ಹತ್ರ. ಇದು ಫಸ್ಟ್ ಪಾಯಿಂಟ್ ಆಗಿತ್ತು. ನೆಕ್ಸ್ಟ್ ಸೆಕೆಂಡ್ ಪಾಯಿಂಟ್ ಬಂದ್ರೆ, ಆ್ಯಕ್ಚುಲಿ ನಿನ್ನೆ ಗೇಮ್ ಆಯ್ತಲ್ಲ, ಆ ಗೇಮ್ ಅನ್ನೋದೇ ಇಬ್ಬರನ್ನ ಅಳಿಸ್ಬೇಕು ಇಬ್ಬರನ್ನ ಅಗಿಸ್ಬೇಕು ಅಂದ್ಬಿಟ್ಟು ರಾಜ ಅವ್ರಿಗೆ ಕೊಟ್ಟಿರೋ ಟಾಸ್ಕು ಅದು ಬಂದ್ಬಿಟ್ಟು ಸಂಪೂರ್ಣವಾಗಿ ಚೆನ್ನಾಗಿ ಆಡಿದ್ದಾರೆ, ಕಂಪ್ಲೀಟ್ ಮಾಡಿದ್ದಾರೆ ಅಂದ್ಬಿಟ್ಟು ಬಿಗ್ ಬಾಸ್ ಹೇಳ್ತಾರೆ. ಮತ್ತೆ ಅದ್ರ ಜೊತೆಗೆ ಕ್ಯಾಪ್ಟನ್ಸಿಗೆ ಆಯ್ಕೆ ಆಗಿದ್ದಾರೆ ಅಂತ ಅಂದ್ಬಿಟ್ಟು ಬಿಗ್ ಬಾಸ್ ಹೇಳುತ್ತೆ. ಈ second point. Next third point ಉಂಟು. ನೆಕ್ಸ್ಟ್ ಥರ್ಡ್ ಪಾಯಿಂಟ್ ಬಂದ್ಬಿಟ್ಟು ಬಿಗ್ ಬಾಸ್ ಇಂದ ಒಂದು ಸಂದೇಶ ಬರ್ತೇನೆ ಅಂದ್ರೆ, ನೆಕ್ಸ್ಟ್ ಬಂದ್ಬಿಟ್ಟು ಮೋಕ್ಷಿತ್ ಅವರು ಯುವರಾಣಿಯಾಗಿ ಪಟ್ಟಕ್ಕೆ ಒಂದು ಆಯ್ಕೆ ಆಗ್ತಾರೆ. ಮೋಕ್ಷಿತ್ ಅವರು ಯುವರಾಣಿ ಆಗ್ತಾರೆ. ನೆಕ್ಸ್ಟ್ ಅವರು ಯುವರಾಣಿ ಆಗೋದಕ್ಕೆ ಏನು ಉದ್ದೇಶ ಅಂದ್ರೆ, ಅವ್ರಿಗೊಂದು ಗೇಮ್ ಹೆಂಗ್ ಆಡಬೇಕು ಆ ಟಾಸ್ಕಲ್ಲಿ ಅಂತಂದ್ರೆ, ಬಿಗ್ ಬಾಸ್ ಹೇಳಿ ಶತಾಯಗತಾಯವಾಗಿ ಪಡೆದುಕೊಳ್ಳುವುದು ಅಥವಾ ಇಲ್ಲಾಂದ್ರೆ ಯಾರು ಅದನ್ನ ಉಳಿಸ್ಕೊಳ್ತಾರೆ ಅನ್ನೋದ್ರ ಬಗ್ಗೆ, ಅಂದ್ರೆ ಮಂಜು ಅವರು ಉಳಿಸ್ಕೊಂತಾರ ಇಲ್ಲಾಂದ್ರೆ ಮೋಕ್ಷಿತ್ ಅವರು ಅಂದ್ರೆ ರಾಣಿ ಆಗಿರ್ತಕ್ಕಂಥವ್ರು ಕಳೆದುಕೊಳ್ತಾರ ಅನ್ನೋದ್ರ ಬಗ್ಗೆ ಆಗಿರುತ್ತೆ. ಅದರಲ್ಲಿ ಯಾರು ವಿನ್ ಆಗ್ತಾರೋ ಅವರು ಕ್ಯಾಪ್ಟನ್ಸಿಗೆ ನೆಕ್ಸ್ಟ್ ಆಯ್ಕೆ ಆಗುತ್ತಾರೆ ಅಂತ ಅಂದ್ಬಿಟ್ಟು ಬಿಗ್ ಬಾಸ್ ಕಡೆಯಿಂದ ಬರುತ್ತೆ ಆ ಟಾಸ್ಕ್ ಬಂದ್ಬಿಟ್ಟು. ನೆಕ್ಸ್ಟ್ ಬಂದ್ಬಿಟ್ಟು ಏನಂದ್ರೆ, ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಏನಂದ್ರೆ, ಈ ಪ್ರಜೆಗಳು ಅವ್ರವ್ರಿಗೆ ಡಿವೈಡ್ ಮಾಡಿದ್ರು ನಾಲ್ಕು ನಾಲ್ಕು ಜನ ಬಿಗ್ ಬಾಸ್ ಅವರಲ್ಲಿ ಡಿವೈಡ್ ಮಾಡಿದಾಗ ಏನಾಯ್ತು ಅಂದ್ರೆ, ಮೋಕ್ಷಿತ ರಾಣಿ ಅನ್ನೋರಿಗೆ ಅವ್ರಿಗೆ ನಾಲ್ಕು ಜನ ಕೊಟ್ಟಿರ್ತಾರಲ್ಲ ಪ್ರಜೆನ, ಅದರಲ್ಲಿ ಅವ್ರ ಪ್ರಜೆ ಅಂದ್ರೆ ಧನರಾಜ್ ಅವ್ರನ್ನ ಕರ್ಕೊಂಡು ರಾಜ ಅವರು ಕ್ಯಾಪ್ಟನ್ ರೂಮ್ ಕರ್ಕೊಂಡು ಹೋಗ್ತಾರೆ. ಏನ್ ರೀಸನ್ ಅಂದ್ರೆ, ಆವಾಗ ಮೋಕ್ಷಿತ ಅವರು ಹೋಗ್ತಾರೆ, ಏನಕ್ಕೆ ಕರ್ಕೊಂಡು ಹೋದ್ರಿ ಅಂತ. ಅವಾಗ ರಾಜ ಆಗಿರ್ತಕ್ಕಂಥ ಮಂಜು ಅವ್ರು ಹೇಳ್ತಾರೆ, ನಮ್ಮ ಬಗ್ಗೆನ ಏನೋ ಅಂದ್ರೆ ಬೈಯೋ ಥರ ಮಾತಾಡ್ತಾ ಇದ್ರು ಅಂತ ಅಂದ್ಬಿಟ್ಟು ಅದರಿಂದ ನಾವು ಕರ್ಕೊಂಡ್ ಬಂದಿದ್ದೀವಿ ಅಂತಾರೆ. ಇಲ್ಲ ಮತ್ತೆ ಅದ್ರ ಜೊತೆಗೆ ಯಾರು ಮಂಜು ಅವ್ರು ಇನ್ನೊಂದು ಮತ್ತೆ ಅಂತಾರೆ, ಕ್ಯಾಪ್ಟನ್ ರೂಮ್ಗೆ ನೀವು ಬರಂಗಿಲ್ಲ, ನಿಮ್ಗಿಲ್ಲ ಅಧಿಕಾರ ಅಂತ ಅಂದ್ಬಿಟ್ಟು ಅಂತಾರೆ. ಬಟ್ ಅವ್ರು ಅಂತಾರೆ ಏನಂದ್ರೆ, ಮೋಕ್ಷಿತ್ ಅವರು ಅದು ಏನು ಶಿಕ್ಷೆ ಕೊಡ್ತಾರೆ ಕೊಡ್ಲಿ, ನಾನು ಬರ್ತೀನಿ ಅಂತ ಅಂದ್ಬಿಟ್ಟು ಅಂತಾರೆ. ಆ್ಯಕ್ಚುಲಿ ಬಿಗ್ ಬಾಸ್ ಹತ್ರ ಅವ್ರು ಅವಾಗಲೇ ಕೇಳಿದ್ರು ಏನಂದ್ರೆ, ಬಿಗ್ ಬಾಸ್ ನಾನು ಹೋಗ್ಬೋದಾ ಅಂತ. ಅವ್ರು ಅಂದ್ರೆ ನಿಮ್ಮ ಇಚ್ಛೆಗೆ ಅನುಸಾರ ಬಿಟ್ಟಿದ್ದು ನಿಮಗೆ ಅಂತ ಅಂದ್ಬಿಟ್ಟು ಅಂತಾರೆ. ಅದರಿಂದ ಅವ್ರು ಧೈರ್ಯವಾಗಿ ಹೋಗ್ತಾರೆ. ಇದಾಗಿತ್ತು ಪಾಯಿಂಟ್. ಅವ್ರನ್ನ ಮತ್ತೆ ಕರ್ಕೊಂಡ್ ಬರ್ತಾರೆ. ಇದಾಗಿತ್ತು ಪಾಯಿಂಟ್. ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ರಾಜ ಆಗಿರ್ತಕ್ಕಂಥ ಮಂಜು, ರಾಣಿ ಆಗಿರ್ತಕ್ಕಂಥ ಮೋಕ್ಷಿತ್ ಅವರಿಬ್ರಿಗೂ ವಾದ ಮತ್ತೆ ಜಗಳ ಆಗುತ್ತೆ. ಏನಕ್ಕೋಸ್ಕರ ಅಂತಂದ್ರೆ, ಒಂದು ಸಿಂಹಾಸನಗೋಸ್ಕರ ಒಂದು ರಕ್ಷಣೆ ಮಾಡ್ಕೊಳೋದಕ್ಕೆ ಇವ್ರು ರಾಣಿಯವರು ಹೋಗ್ತಾರೆ. ಅವಾಗ ಅವರು ಮಂಜು ಅವ್ರು ವಾದ ಮಾಡ್ತಾರೆ, ಇದು ನನ್ನ ಸಿಂಹಾಸನ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು. ಅವಾಗ ಮೋಕ್ಷಿತ್ ಅವ್ರು ಇಲ್ಲ ಅಂತ ಅಂದ್ಬಿಟ್ಟು ಅವ್ರು ಕುತ್ಕೊಂಡಿರ್ತಾರೆ. ಅವ್ರನ್ನ ಪ್ರೊಟೆಕ್ಟ್ ಮಾಡೋಕ್ಕೆ ಅವ್ರ ಪ್ರಜೆಗಳಂದ್ರೆ ಅವ್ರನ್ನ ರಕ್ಷಣೆ ಮಾಡೋಕ್ಕೆ ಅವ್ರ ಪ್ರಜೆಗಳಿರ್ತಾರಲ್ಲ, ಅವ್ರು ಹೋಗಿ ಅದ್ರಲ್ಲಿ ಶಿಷ್ಯರು ಹೋಗಿದ್ದಾಗ ಏನಾಗುತ್ತೆ ಅಂದ್ರೆ, ಅವರು ಬಂದ್ಬಿಟ್ಟು ಹೋಗಿರ್ತಾರೆ ಒಂದು ಪ್ರೊಟೆಕ್ಟ್ ಮಾಡುವಾಗ. ಅವಾಗ ಇವ್ರು ಮಂಜು ಅವರು ಅಂದ್ರೆ ರಾಜ ಆಗಿರ್ತಕ್ಕಂಥ ಎತ್ತಿ ಬಿಸಾಕ್ತಾರೆ ಸೈಡ್ಗೆ. ಇದಾಗಿದ್ದು ಪಾಯಿಂಟು. ನಾನು ಫುಲ್ ವಿಡಿಯೋ ಬೇಕಾ ನೀವು ಜಿಯೋ ಸಿನಿಮಾದಲ್ಲಿ ಹೋಗಿ ಸಿಗುತ್ತೆ ಅಂತ ಹೇಳ್ತಾ ಇದು ಪಾಯಿಂಟ್ ಅದೇ. ನೆಕ್ಸ್ಟ್ ಪಾಯಿಂಟ್ ಬಿಟ್ಟು ಏನಂದ್ರೆ, ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಏನಂದ್ರೆ, ಹನುಮಂತ ಅವ್ರು ನಿದ್ದೆ ಹೋಗ್ತಾ ಇರ್ತಾರೆ. ಅದನ್ನ ಬಿಗ್ ಬಾಸ್ ನೋಡಿ ಕೋಳಿ ಕೂಗಿಸ್ತಾರೆ. ಅದಾದ್ಮೇಲೆ ಅದಕ್ಕೆ ಶಿಕ್ಷೆ ಕೊಡ್ಬೇಕಾದ್ರೆ ಆಕ್ಚುಲಿ ಅದರಲ್ಲಿ ಯಾರು ಮಂಜು ಅವರು ಬಂದ್ಬಿಟ್ಟು ಶಿಕ್ಷೆ ಕೊಡ್ತಾರೆ. ಅವ್ರಿಗೆ ಶಿಕ್ಷೆ ಕೊಡಿ ಅಂದ್ಬಿಟ್ಟು ಅವರ ಪ್ರಜೆಗಳಿಂದ ಹೇಳಿ ಕಳಿಸ್ತಾರೆ. ಬಟ್ ಏನಂದ್ರೆ ಮೋಕ್ಷಿತ್ ರಾಣಿ ಅವ್ರು ಏನು ಹೇಳ್ತಾರೆ ಅಂದ್ರೆ, ಅವ್ರು ಕೊಡೋದಲ್ಲ, ಇಲ್ಲಿ ನಾನು ಕೊಡೋದು, ನಾನು ರಾಣಿ ಅಂತಾರೆ. ಮತ್ತೆ ಅವ್ರ ಪ್ರಜೆಗಳೆಲ್ಲ ಹೇಳ್ತಾರೆ, ಇದರಲ್ಲಿ ರಾಜ ರಾಣಿ ಅನ್ನೋದು ಬರಲ್ಲ, ಇದರಲ್ಲಿ ಕ್ಯಾಪ್ಟನ್ ಆಗಿರ್ತಕ್ಕಂಥವ್ರು ಮಂಜೂರು ಅವ್ರು ಕೊಡ್ಬೇಕು ಶಿಕ್ಷೆ ಅಂದ್ಬಿಟ್ಟು ಅದನ್ನ ವಾದ ಆಗುತ್ತೆ. ಇದಾಗಿತ್ತು ಪಾಯಿಂಟ್. ನೆಕ್ಸ್ಟ್ ಇಷ್ಟ ಆಗಿದ್ದು BIGGBoss season 11 ಅಲ್ಲಿ ಡೇ ನಂಬರ್ 59ನೇ ದಿನ ಆಗಿರ್ತಕ್ಕಂಥ ಮೈನ್ ಮೈನ್ ಪಾಯಿಂಟ್. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡ್ತೀರಿ ಹೆಚ್ಚಿನ ವಿಡಿಯೋ ಕಂಟೆಂಟ್ಗೆ. ನೆಕ್ಸ್ಟ್ ವಿಡಿಯೋ ಸಿಗಂತ, ಸಿ you, bye.